ಬಿಜೆಪಿ ವಿಜಯೋತ್ಸವದ ಮೆರವಣಿಗೆ ವೇಳೆ ಇಬ್ಬರಿಗೆ ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಿಸಿ ಈಗಾಗಲೇ 6 ಮಂದಿಯನ್ನ ಬಂಧಿಸಲಾಗಿದೆ. ಚೂರಿ ಇರಿತದ ಪ್ರಕರಣಕ್ಕೆ ಪ್ರಚೋದನಕಾರಿ ಘೋಷಣೆ ಮುಖ್ಯ ಕಾರಣವಾಗಿದೆ ಎಂದು ಮಂಗಳೂರು ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗ್ರವಾಲ್ ಹೇಳಿದ್ದಾರೆ. ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಮೆರವಣಿಗೆಯ ಸಂದರ್ಭ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಯಿಂದ ಪ್ರಚೋದನೆಗೊಂಡಿಲ್ಲ. ಬದಲಾಗಿ ಮೆರವಣಿಗೆಯ ವೇಳೆ ರಿಕ್ಷಾ ನಿಲ್ದಾಣದ ಬಳಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಕೆಲ ಯುವಕರು ಪಾಕಿಸ್ತಾನವನ್ನ ಉಲ್ಲೇಖಿಸಿ ಪ್ರಚೋದನಕಾರಿಯಾಗಿ ಘೋಷಣೆ ಕೂಗಿದ್ದಾರೆ. ಇದು ಚೂರಿ ಇರಿತ ಪ್ರಕರಣಕ್ಕೆ ಮುಖ್ಯ ಕಾರಣವಾಗಿದೆ ಎಂದರು. ಮೆರವಣಿಗೆಯ ಬಳಿಕ ಮೆರವಣಿಗೆಯಲ್ಲಿದ್ದ ಮೂವರು ಬೈಕ್ನಲ್ಲಿ ಬಂದು ಪಾಕಿಸ್ತಾನವನ್ನ ಉಲ್ಲೇಖಿಸಿ ಆಕ್ಷೇಪಾರ್ಹ ಮತ್ತು ಪ್ರಚೋದನಕಾರಿಯಾಗಿ ಘೋಷಣೆ ಕೂಗಿದ್ದಾರೆ. ಅವರನ್ನ ಮುಸ್ಲಿಂ ಸಮುದಾಯದ ಸುಮಾರು 20ರಷ್ಟು ಯುವಕರು ಬೆನ್ನಟ್ಟಿಕೊಂಡು ಹೋಗಿದ್ದು ವಾಗ್ವಾದ ನಡೆದು ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ಪ್ರಕರಣದ ಜೊತೆ ಪ್ರಚೋದನಕಾರಿ ಘೋಷಣೆಯ ಬಗ್ಗೆಯೂ ತನಿಖೆ ನಡೆಯುತ್ತಿದೆ ಎಂದು ಹೇಳಿದರು. ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಿಸಿ ಸಿಸಿಟಿವಿ ವಿಡಿಯೋ ಆಧಾರದಲ್ಲಿ 20 ಜನರನ್ನ ವಶಕ್ಕೆ ಪಡೆದಿದ್ದು 6 ಮಂದಿಯ ಬಂಧನವಾಗಿದೆ. ಪ್ರಮುಖ ಆರೋಪಿ ರೌಡಿ ಶೀಟರ್ ತಲೆಮರೆಸಿಕೊಂಡಿದ್ದಾನೆ. ಆತ ಪಾಕೆಟ್ ಚೂರಿ ಹೊಂದಿದ್ದ. 3 ತಂಡದಿಂದ 2 ದಿನಗಳಿಂದ ತನಿಖೆ ನಡೆಯುತ್ತಿದೆ. ಬೋಳಿಯಾರ್ ಮಸೀದಿಯ ವತಿಯಿಂದಲೂ ಪ್ರಚೋದನಕಾರಿ ಭಾಷಣದ ಕುರಿತಂತೆ ದೂರು ನೀಡಲಾಗಿದೆ. ಎಲ್ಲಾ ದಿಕ್ಕಿನಲ್ಲೂ ತನಿಖೆ ನಡೆಯುತ್ತಿದೆ ಎಂದು ಆಯುಕ್ತರು ತಿಳಿಸಿದರು. ಇನ್ನು ಮೆರವಣಿಗೆಯ ವೇಳೆ ಇಬ್ಬರು ಪೊಲೀಸ್ ಸಿಬ್ಬಂದಿ ಕರ್ತವ್ಯ ನಿರ್ವಹಿಸಿದ್ರು. ಅವರು ಶಾಂತಿಯುತ ಮೆರವಣಿಗೆಗೆ ಗರಿಷ್ಠ ಪ್ರಯತ್ನವನ್ನ ನಡೆಸಿದ್ದಾರೆ. ಮೆರವಣಿಗೆ ಮುಗಿದ ಬಳಿಕ ಘಟನೆ ನಡೆದಿದೆ. ಅನುಮತಿ ವೇಳೆ ನಿಗದಿಗೊಳಿಸಿದ ಅವಧಿಯನ್ನ ಮೀರಿ ಮೆರವಣಿಗೆ ನಡೆಸಲಾಗಿದೆ ಎಂಬುದನ್ನು ಕೂಡ ಪರಿಶೀಲನೆ ನಡೆಸಲಾಗುವುದು. ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಿರುವ ಬಗ್ಗೆಯೂ ಸಿಸಿಟಿವಿ ಕ್ಯಾಮೆರಾ ದಾಖಲೆಗಳನ್ನ ಸಂಗ್ರಹಿಸಲಾಗುವುದು ಎಂದು ಹೇಳಿದರು. ಎಲ್ಲಾ ಠಾಣೆಗಳಲ್ಲಿ ಶಾಂತಿ ಸಭೆ. ಇನ್ನು ಬೋಳಿಯಾರ್ ಪ್ರಕರಣದ ಹಿನ್ನೆಲೆಯಲ್ಲಿ ಶಾಂತಿ ಕಾಪಾಡುವುದಕ್ಕಾಗಿ ಈಗಾಗಲೇ ಕೊಣಾಜೆಯಲ್ಲಿ ಎಲ್ಲಾ ಸಮುದಾಯದ ಮುಖಂಡರೊಂದಿಗೆ ಸಭೆ ನಡೆಸಲಾಗಿದೆ. ಬುಧವಾರದಿಂದ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ಶಾಂತಿ ಸಭೆ ನಡೆಸಲಾಗುವುದು ಎಂದರು. ಆಂಟಿ ಕಮ್ಯುನಲ್ ವಿಂಗ್ ಬಗ್ಗೆ ಪ್ರತಿಕ್ರಿಯಿಸಿದ ಆಯುಕ್ತರು, ಕಳೆದ 12 ತಿಂಗಳುಗಳಿಂದ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಹಿತಕರ ಘಟನೆಗಳು ನಡೆದಿಲ್ಲ. ಆದರೆ ಚುನಾವಣೆಯ ಫಲಿತಾಂಶದ ಅನಂತರ ಏಕಾಏಕಿ 3 ಘಟನೆಗಳು ನಡೆದಿದೆ. ಈ ಪ್ರಕರಣಗಳನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುತ್ತದೆ ಎಂದು ಹೇಳಿದರು. ಇನ್ನು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ 1300ಕ್ಕೂ ಅಧಿಕ ಮಂದಿಯಿಂದ ಬ್ಯಾಂಡ್ ಪಡೆದುಕೊಳ್ಳುವುದಾಗಿದೆ. 75 ಮಂದಿಯನ್ನ ಗಡಿಪಾರು ಮಾಡಲಾಗಿತ್ತು. 8 ಮಂದಿ ಮೇಲೆ ಗೂಂಡಾ ಕಾಯ್ದೆ ಹಾಕಲಾಗಿತ್ತು. ಗಡಿಪಾರು ಮಾಡಿರುವುದು, ಗೂಂಡಾ ಕಾಯ್ದೆ ಹಾಕಿರುವ ಪ್ರಮಾಣ ರಾಜ್ಯದಲ್ಲೇ ಮಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಧಿಕ. ಕೋಮು ಶಕ್ತಿಗಳ ಮೇಲೆ ನಿರಂತರ ನಿಗಾ ಇಡಲಾಗ್ತಿದೆ ಎಂದು ಪೊಲೀಸ್ ಆಯುಕ್ತರು ತಿಳಿಸಿದರು. ಇನ್ನು ಅಹಿತಕರ ಘಟನೆಗಳನ್ನು ತಪ್ಪಿಸುವ ನಿಟ್ಟಿನಲ್ಲಿ ಶಸ್ತ್ರಾಸ್ತ್ರಗಳೊಂದಿಗೆ ತಿರುಗಾಡುವವರ ಮೇಲೆ ನಿಗಾ ಇರಿಸಲಾಗ್ತಿದೆ. ರಾತ್ರಿ ವೇಳೆ ವಾಹನ ತಪಾಸಣೆಯನ್ನ ಕೂಡ ಬಿಗಿಗೊಳಿಸಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವ ವದಂತಿಗಳಿಗೆ ಯಾರೂ ಕಿವಿಗೊಡಬಾರದು ಎಂದು ಪೊಲೀಸ್ ಆಯುಕ್ತರು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಡಿಸಿಪಿ ಸಿದ್ಧಾರ್ಥ್ ಗೋಯಲ್, ಎಸಿಪಿ ಧನ್ಯಾ ನಾಯ್ಕ್ ಉಪಸ್ಥಿತರಿದ್ದರು.
Kannada statement I can give off, not on this video, but I can give you that statement which was narrated by them, but not through this dais.
ಅಲ್ಲ, ಅದು ರೌಡಿ ಶೀಟರ್.
ಅರೆಸ್ಟ್ ಮಾಡಿದ್ರಲ್ಲಿ ಒಬ್ಬ ಇದ್ದಾನೆ,
ಇಲ್ಲ, ಅವನು ಎಬ್ಸ್ಕೊಂಡಿದ್ದಾನೆ, ಮೇನ್ ಅಕ್ಯೂಸ್ ಅವನೇ.
ಅವ ಮೇನ್ ಅಕ್ಯೂಸ್ಡ್. ಮತ್ತೆ 20 ಜನ ಇದ್ದಾರಲ್ಲ ಸರ್, ಅದು ಒಟ್ಟು ನೀವು ಎರಡು ಸೈಡಿಂದ ಹೇಳ್ತಿದ್ದೀರಾ ಅಥವಾ?
ಇಲ್ಲ, ಒಂದೇ ಸೈಡಿಂದ.
ಸರ್, ಇವಾಗ ದಕ್ಷಿಣ ಕನ್ನಡದಲ್ಲಿ ಒಂದು 3 ಇನ್ಸಿಡೆನ್ಸ್ ಆಗಿದೆ. ಅಂದ್ರೆ ಒಂಥರ ಒಂದೊಂದು ಕಮ್ಯುನಿಟಿಯನ್ನು ಇಟ್ಕೊಂಡು ಸ್ಲೋಗನ್ಸ್ ಹಾಕೋದು. ಸೊ ಇದಕ್ಕೆ ಮುಂದೆ ಅಂದ್ರೆ ಕೆಲವು ಸೆನ್ಸಿಟಿವ್ ಕೇಸ್ ಅಲ್ಲಿ ನೀವು ಅವಕಾಶ
ಇಲ್ಲ, ನಾವು ಇವತ್ತು ಕೊನಾಜಿದಲ್ಲಿ ಶಾಂತಿ ಸಭೆ ಮಾಡಿದ್ದೀವಿ. ನಾನೇ ಮಾಡಿ ಬಂದಿದ್ದೀನಿ. ಅಲ್ಲಿ ಎಲ್ಲ ಕಮ್ಯುನಿಟಿ ಲೀಡರ್ಸ್ ಕರೆದು ಮಾತಾಡಿದ್ದೀವಿ. ನಾಳೆ ನಾಡಿದಲ್ಲಿ ಎಲ್ಲ ಸ್ಟೇಷನ್ ಲಿಮಿಟಲ್ಲಿ ಮತ್ತೆ ಶಾಂತಿ ಸಭೆ ಮಾಡ್ತೀವಿ. ಸೊ ಇಲ್ಲಿವರೆಗೆ we were all busy with the election, ನಂತರ ಕೌಂಟಿಂಗ್ ಆಯಿತು. And from the last 12 months it was absolutely peaceful. So and ಮಧ್ಯೆ ಮಧ್ಯದಲ್ಲಿ ಎಲ್ಲ ಲೆವೆಲಲ್ಲಿ ನಾವು ಪೀಸ್ ಮೀಟಿಂಗ್ ಮಾಡಿದ್ದೀವಿ. ಸೊ ಏಕಾಏಕಿ after an counting this 2-3 small incidents have happened. ಅದು ನಮ್ಮ ಗಮನಕ್ಕೆ ಇದೆ. ಈಗ ಮತ್ತೊಮ್ಮೆ ಸರಿ ಎಲ್ಲ ಧರ್ಮ ಸಂಪ್ರದಾಯ ಸಂಬಂಧಪಟ್ಟ ಜನರಿಗೆ ನಾವು ಅನ್ನ ಮತ್ತೆ ಕಾನ್ಫಿಡೆನ್ಸ್ ತಗೊಂಡ್ಬಿಟ್ಟು ಶಾಂತಿ ಸಭೆ ಮಾಡ್ತೀವಿ. And we will appeal all of them not to indulge in any sort of small small incidents or violence. ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಏನು ವದಂತಿಗಳು ಸ್ಪ್ರೆಡ್ ಆಗ್ತಾದೆ ಅದರ ಮೇಲೆ ಕೂಡ ಅವರು ಗಮನ ಹರಿಸಬಾರ್ದು. ಅದು ಎಲ್ಲರಿಗೆ ಅಪೀಲ್ ಮಾಡ್ತೀವಿ ನಾವು.
ಸರ್, ಈಗ ನಿನ್ನೆ ಒಂದು ಚರ್ಚೆ ಆಯ್ತು, ಈ ಆಂಟಿ ಕಮ್ಯುನಲ್ ವಿಂಗ್ ಅಂತ ನೀವು ಮಾಡಿದ್ರಿ.
ನನಗೆ ಕೆನ್
ಆಂಟಿ ಕಮ್ಯುನಲ್ ಫೋರ್ಸ್ ಅಂತ ಒಂದು ಮಾಡಿದ್ರು. ಆಂಟಿ ಕಮ್ಯುನಲ್ ವಿಂಗ್ ಮಾಡಿದ್ರು.
ಹಾಂ See, the anti-communal wing did a good job. If you see this year election, we were the highest in terms of booking the rowdies under 107 and 108. And ಸುಮಾರು ಒಂದು 1300 ಜನರ ಮೇಲೆ ನಾವು ಇದು ಪ್ರಿವೆಂಟಿವ್ ಕ್ರಮ ಜರುಗಿಸಿದ್ದೀವಿ. ಸುಮಾರು ಒಂದು 25 ಜನ ನಾವು ಗಡಿಪಾರು ಮಾಡಿದ್ದೀವಿ. 8 ಜನ ಮೇಲೆ ನಾವು ಗುಂಡಾ ಆ್ಯಕ್ಟ್ ಹಾಕಿದ್ದೀವಿ. And if in terms of percentage, in fact Mangaluru city was like 1/3 of the entire state work was done by us. Externment ಆಗಲಿ, ಗುಂಡಾ ಆ್ಯಕ್ಟ್ ಆಗಲಿ, 35% ನಾವು ಮಾಡಿದ್ವಿ. So that was basically the work of an communal wing who collected all the data and kept an eye. And ಇವ್ರಿಗೆ ಈ ಮ್ಯಾಜಿಸ್ಟ್ರಿಯಲ್ ವರ್ಕಲ್ಲಿ ಸಾಕಷ್ಟು ಕೆಲಸಗಳು ಇರ್ತದೆ. ಅವ್ರಿಗೆ ಬೌಂಡ್ ಓವರ್ ಮಾಡೋದು, ಅವ್ರಿಗೆ ಹಾಜರುಪಡಿಸೋದು, ನೋಟಿಸ್ ಜಾರಿ ಮಾಡೋದು. So that work they have done actually very good.
ಈಗ ಶಾಂತಿ ಸಭೆಗಳು ನಡೀತಾ ಇಲ್ಲ, ಆಗ ಕೆಲವು ಮುಖಂಡರನ್ನು ಮಾತ್ರ ಕರೆದು ನಡೀತಾ ಇದ್ರೆ ಅದು ಪರಿಣಾಮಕಾರಿ ಆಗುದಿಲ್ಲ ಅನ್ನುವಂಥ ಮಾಹಿತಿ ಇದು ಆರೋಪ ಮಾಡಿದೆ.
ಇಲ್ಲ, ನಾವು ಖಂಡಿತ we are requesting everyone. ಕೆಲವ್ರಿಗೆ ನಾವೇ ಫೋನ್ ಮಾಡಿ ಕರಿತಾ ಇದ್ದೀವಿ. ಯಾಕೆಂದರೆ ಈ ಮಧ್ಯದಲ್ಲಿ ಲಾಸ್ಟ್ 15 ಡೇಸಲ್ಲಿ ಒಂದು ಎರಡು ಇನ್ಸಿಡೆಂಟಿಂದ ಸ್ವಲ್ಪ ಟ್ರಸ್ಟ್ ಡೆಫಿಸಿಟ್ ಆಗಿರ್ಬೋದು. ಅದಕ್ಕಾಗಿ ನಾವು ಪದೇ ಪದೇ ಎಲ್ಲರಿಗೆ ಫೋನ್ ಮಾಡಿ will bring them on the track. And ಆದಷ್ಟು ಬೇಗ ಎಲ್ಲರಿಗೆ ನೆಕ್ಸ್ಟ್ 2-3 ಡೇಸಲ್ಲಿ ಕರೆದು will try to bring same peace again.
Sir, ಈ ವಿಜಯೋತ್ಸವ ಮಾಡುವಾಗ ಪರ್ಮಿಷನ್ ತಗೊಂಡಿರ್ತಾರಲ್ಲ, ಹಾಗಿರುವಾಗ ಅವರಿಗೆ ಪ್ರೊಟೆಕ್ಷನ್ ಅಂದ್ರೆ ಈಗ ಅವರು ಎಲ್ಲಿ ಹೋಗ್ತಾರೆ, ಆ ಟೈಮಲ್ಲಿ ಪ್ರಚೋದನಕಾರಿಯಾಗಿ ಮಾಡದಾಗೆ ಅದಕ್ಕೆ ಏನಾದರೂ ಕಂಟ್ರೋಲ್ ಮಾಡ್ಬೋದಲ್ಲ?
ಎಸ್, ನಮ್ಮವರು ಇರ್ತಾರೆ. And in fact they tried to stop because ಆ ದಿವಸ ಭಾರತ್ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಜೊತೆಗೆ swearing in ceremony same time ಇತ್ತು. ಅದಕ್ಕಾಗಿ ಎಲ್ಲ ಕಡೆ ನಾವು ಬಂದೋಬಸ್ತ್ ಮಾಡಿದ್ದೀವಿ. ಆ ಮೆರವಣಿಗೆಗಳ ಜೊತೆಗೆ ನಮ್ಮವರು ಇಬ್ಬರು ಇದ್ದರು and they tried their best. In fact Padil ಆದ ನಂತರ ಎಲ್ಲರಿಗೆ ಅವರೇ ಡಿಸ್ಪರ್ಸ್ ಮಾಡಿದ್ದಾರೆ. ಮತ್ತೊಮ್ಮೆ ಸರಿ ಆ್ಯಕ್ಚುಲಿ ಆ ಸೇಮ್ ಮೆರವಣಿಗೆ wanted to go on the same route, but the two constable stop them from going towards again on the same route. ಅವ್ರಿಗೆ ಪಡೀಲ್ ಕಡೆ ಅವರು ಡಿಸ್ಪರ್ಸ್ ಮಾಡಿದ್ದಾರೆ. ಬಟ್ ಆದರೆ ಒನ್ ಬೈಕ್ ಮೇಲೆ ಮೂರು ಜನ ಹೋಗಿ ಕೂಗಿದ್ದಾರೆ.
ಇದು ಮೆರವಣಿಗೆ ಹೋಗುವಾಗ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತದ್ದು, ಆ ಟೈಮ್ ಮೀರಿ ಕೂಡ ಮೆರವಣಿಗೆ ಮಾಡೋದು, ಘೋಷಣೆ ಕೂಗೋದು ಅಂದ್ರೆ ಕಂಟಿನ್ಯೂ ಇರ್ತಿತ್ತು ಅಂತ. ಅಂದ್ರೆ 8 ಗಂಟೆಗೆ ಟೈಮ್ ತಗೊಂಡಿದ್ದಾರೆ, 9-10 ಗಂಟೆವರೆಗೆ ಕಂಟಿನ್ಯೂ ಇತ್ತು.
ಸೊ ಅದು ನಮ್ಮ ಗಮನಕ್ಕೆ ಬಂದಿದೆ and in fact all these things will come in the investigation.
Sir, ಆರನೇ ಬಂಧಿತ ವ್ಯಕ್ತಿ ಹೆಸರೇನು? ನಿನ್ನೆ 5 ಜನರ ಹೆಸರು ಹಾಕಿದ್ದೀವಿ, 6 ಜನ ಅರೆಸ್ಟ್ ಆಗಿದೆ, ಮತ್ತೊಬ್ಬನ ಹೆಸರು Abubakar.
Abubakar.
ಮತ್ತೆ ಅರೆಕಳ ಜಂಕ್ಷನ್ನಲ್ಲಿ ಪೊಲೀಸರೊಂದಿಗೆ ಮೆರವಣಿಗೆಯಲ್ಲಿದ್ದವನನ್ನು ನೇರವಾಗಿ ವಾಗ್ದಾಳಿ ಮಾಡಿದ್ದು, ಪೊಲೀಸ್ ಬೆದರಿಕೆ ಹಾಕಿದ್ದು ಅಂತ ಒಂದು ಬರ್ತಾ ಇದೆ. ಪೊಲೀಸರೊಟ್ಟಿಗೆ ಅರೆಕಳ ಜಂಕ್ಷನ್ನಲ್ಲಿ
ಅರೆಕಳ
ಹಾಂ.
ಅಂದ್ರೆ ಪೊಲೀಸರೊಟ್ಟಿಗೆ ಅವನು ನೇರವಾಗಿ ಇದು ಮಾಡ್ತಾ ಇರೋದು, ವಾಗ್ವಾದ ಮಾಡ್ತಾ ಇರೋದು.
ಅಲ್ಲ, ಈ ರೀತಿ ಇದ್ದರೆ definitely we all take action. ಅದಕ್ಕಾಗಿ 107 ಬುಕ್ ಮಾಡ್ತೀವಿ, ಬೇರೆ ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತೀವಿ. ಬಟ್ ಪ್ರತಿಯೊಂದು ವೇದಿಕೆ ಮುಖಾಂತರ ಹೇಳಿಕ್ಕಾಗೋದಿಲ್ಲ. ಸೊ ಕೆಲವ್ರಿಗೆ ನೋಟಿಸ್ ಜಾರಿ ಮಾಡ್ತೀವಿ, ಕೆಲವ್ರಿಗೆ ನಾವು ಬಾಂಡ್ ಓವರ್ ಮಾಡ್ತೀವಿ and everything doesn't come under IPC. So ಈ ರೀತಿ ಕೆಲವು ವಾದ ವಿವಾದ ಮಾಡ್ತಾರೆ, ಅವ್ರಿಗೆ ನಾವು ನೋಟಿಸ್ ಜಾರಿ ಮಾಡಿ 107 ಮಾಡ್ತೀವಿ, 108 ಮಾಡ್ತೀವಿ, 110 ಮಾಡ್ತೀವಿ, depending upon the severity.
Sir, ಈಗ ಈ ಹಳೆ ಕ್ರಿಮಿನಲ್ ಕೇಸಸ್ಗಳಲ್ಲಿ ಭಾಗಿಯಾದವರ ಮೇಲೆ ಒಂದು ನಿಗಾ ಇರುವುದಿಲ್ಲ. ಯಾಕೆಂದ್ರೆ ರೌಡಿ ಶೀಟರ್ ಈಗ ಇದ್ದಾರೆ, ಚೂರಿ ಇಟ್ಕೊಂಡು ಓಡಾಡ್ತಿದ್ದಾರೆ. ರೌಡಿ ಶೀಟರ್ ಈಗ ಇದ್ದವನು ಚೂರಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅಂದ್ರೆ ಈ ಹಳೆ ಕ್ರಿಮಿನಲ್ ಕೇಸಸ್ ಯಾವುದು ಇರ್ತದೆ, ಆ ಆರೋಪಿಗಳ ಮೇಲೆ ನಿಗಾ ಸ್ವಲ್ಪ ಕಡಿಮೆ ಆಗಿದೆ ಹೇಗೆ?
ನಿಗಾ ಕಡಿಮೆ ಆಗಿಲ್ಲ, but at the same time this incident has happen. And in fact ನಿನ್ನೆ ರಾತ್ರಿ ನಾವು ಈಗ ಫ್ರೆಶ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನೆ ರಾತ್ರಿ 9 ಗಂಟೆಯಿಂದ 3 ಗಂಟೆವರೆಗೆ ನಾವು ಸಿಟಿಯಲ್ಲಿ ಸುಮಾರು ಒಂದು 25 ಕಡೆ ಜನ ನಾಕ ಹಾಕಿ 9ರಿಂದ ರಾತ್ರಿ 3 ಗಂಟೆವರೆಗೆ ಸುಮಾರು ಒಂದು 500 ವೆಹಿಕಲ್ಸ್ಗೆ ಚೆಕ್ ಮಾಡಿದ್ದೀವಿ. ಸ್ಪೆಷಲಿ there ಅನ್ನ ಪಾಕೆಟ್ಸ್ ಆ್ಯಂಡ್ ಅನ್ನ ವೆಹಿಕಲ್ಸ್ದು ಡಿಕ್ಕಿ ಎಲ್ಲ ಚೆಕ್ ಮಾಡಿ ಯಾರೋ ಏನಾದರೂ ಚೂರಿ ಅಥವಾ ಏನಾದರೂ ಅನ್ನ ಘಾತಕ ವೆಪನ್ ಕ್ಯಾರಿ ಮಾಡ್ತಾ ಇದ್ದಾನೆ ಇಲ್ವಾ. ಮತ್ತು this process will continue in further also, because in between one or two incidents this has happened that people have used a knife which we don't want in future.
Sir, ಈ CCTV ಫುಟೇಜಲ್ಲಿ ಫಸ್ಟ್ ಒಂದ್ಸಲ ಈ ಮೆರವಣಿಗೆ ಬರುತ್ತೆ, ಅಲ್ಲಿಂದ ಪಾಸ್ ಆಗುತ್ತೆ. ನಂತರ ಮತ್ತೆ ಇವರು ಮೂರು ಜನ ಬಂದ್ಕೊಂಡು ಮತ್ತೆ ಭಾರತ್ ಮಾತಾ ಕಿ ಜೈ ಅಂತ ಒಂದು ಇದು ಬರುತ್ತೆ. ಅದರ ನಂತರ ಅವರನ್ನು
Because Bharat Mata ki ಜೈಕ್ಕಿಂತ ಮುಂಚೆ the statement which I have told you was the main reason for provocation, where they say that you are all part of Pakistan and the arrival of Modi has scared you.
Sir, ಒಂದು ರೌಡಿ ಶೀಟರಲ್ಲಿ ಚೂರಿ ಇತ್ತು ಅಂತ ಹೇಳಿ, ಚೂರಿಯನ್ನು ನೀವು ಈಗ ರಿಕವರಿ ಮಾಡಿದ್ರಿ. ಆದರೆ ಈಗ ಚೂರಿ ಹಾಕಿರುವ ವ್ಯಕ್ತಿ ಅಕ್ಯೂಸ್ಡ್ ಅಂದ್ರೆ ಯಾರು? Rowdy sheeter?
Rowdy sheeter accused.
ಅವನೀಗ
Absconding ಇದ್ದಾನೆ. Thank you.